ಶ್ರೀಯುತ ಜಿ ಬಿ ವಿನಯ್ ಕುಮಾರ್ ಹಾಗೂ ಇನ್ನಿತರ ಅತಿಥಿಗಳು ಭಾಗವಹಿಸಲಿದ್ದು ಒಂದು ಕಾರ್ಯಕ್ರಮದ ಉದ್ಘಾಟನೆಗಿಂತ ಪೂರ್ವದಲ್ಲಿ ಸುಮಾರು ಒಂಬತ್ತು ಗ್ರಾಮಗಳಿಂದ ಡೊಳ್ಳಿನ ಬಾಲಗ ಹಾಗೂ ವಾದ್ಯ ವೈಭವದೊಂದಿಗೆ ಮೆರವಣಿಗೆಯು ಬಸವೇಶ್ವರ ವೃತ್ತದಿಂದ ಪ್ರಾರಂಭಗೊಂಡು ಸಂಗೊಳ್ಳಿ ರಾಯಣ್ಣ ವೃತ್ತ ಅಂಬಿಗರ ಚೌಡಯ್ಯ ವೃತ್ತ ಡಾಕ್ಟರ್ ಬಿ ಆರ್ ಅಂಬೇಡ್ ಅಂಬೇಡ್ಕರ್ ವೃತ್ತ ಹಾಗೂ ು ಸುಲ್ತಾನ್ ವೃತ್ತದ ಮಾರ್ಗವಾಗಿ ಹನ್ನೊಂದು ಗಂಟೆಗೆ ಗೂಂದ್ಗಿ ಫಂಕ್ಷನ್ ಹಾಲ್ಗೆ ಮೆರವಣಿಗೆಯೂ ಸಾಗಿ ಬರಲಿದ್ದು ಮೆರವಣಿಗೆಯಿದ್ದಕ್ಕೂ ಸಿಂಡಗಿ ತಾಲೂಕಿನ ಪ್ರತಿ ಹಳ್ಳಿಯಿಂದ ಜನರು ಭಾಗವಹಿಸಲಿದ್ದು ಸುಮಾರು ಒಂದು ಸಾವಿರ ಜನ ಭಾಗವಹಿಸುವ ನಿರೀಕ್ಷೆ ಇದ್ದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಳ್ಳಿ ಹಳ್ಳಿಯಿಂದ ಜನರು ಕೂಡ ಆಗಮಿಸಿದ್ದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಪತ್ರಿ ಪತ್ರಿಕಾ ಮಾಧ್ಯಮದರೆಲ್ಲ ಆ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಭಾಗವಹಿಸಿ ಕಾರ್ಯಕ್ರಮದ ವರದಿ ಮಾಡಲು ತಮ್ಮೆಲ್ಲರಲ್ಲಿ ಗೌರವಪೂರ್ವಕವಾಗಿ ನನಸಿಕೆ